ಚಲನಚಿತ್ರ ನಟ ರೂಪೇಶ್ ಶೆಟ್ಟಿ ಅಭಿನಯದ ಹೊಸ ಚಲನಚಿತ್ರ "ಜೈ" ಇದರ ಟೈಟಲ್ ಟೀಸರ್ ಬಿಡುಗಡೆ ಸಮಾರಂಭ ಮಂಗಳೂರಿನಲ್ಲಿ ನಡೆಯಿತು. ಸಿಟಿ ಸೆಂಟರ್ ಮಾಲ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್, ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ಮಂಗಳೂರು ದಕ್ಷಿಣ ಶಾಸಕ ವೇದವ್ಯಾಸ್ ಕಾಮತ್ ಟೀಸರ್ ಅನ್ನ ಬಿಡುಗಡೆಗೊಳಿಸಿದರು. ಇನ್ನು ಈ ವೇಳೆ ಮಾತನಾಡಿದ ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು, ತುಳು ಭಾಷೆಯಲ್ಲಿ ಚಿತ್ರ ಮೂಡಿ ಬರುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿ, ತುಳು ಚಿತ್ರಗಳಿಗೆ ನಿರಂತರ ಬೆಂಬಲ ನೀಡಬೇಕೆಂದು ಹೇಳಿ ಚಿತ್ರತಂಡಕ್ಕೆ ಯಶಸ್ಸು ಸಿಗಲಿ ಎಂದು ಶುಭ ಹಾರೈಸಿದರು. ಇನ್ನು ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಮಾತನಾಡಿ, ಬಾಂಬೆ, ಡೆಲ್ಲಿ ಸೇರಿದಂತೆ ವಿದೇಶದಲ್ಲೂ ತುಳು ಭಾಷೆ ಕಲಿಕೆಗೆ ಜನ ಉತ್ತೇಜಿತರಾಗಿದ್ದಾರೆ ಅಂದ್ರೆ ಅದು ತುಳು ರಂಗಭೂಮಿ ಕಲಾವಿದರು ಮತ್ತು ತುಳು ಚಿತ್ರರಂಗ ಕಲಾವಿದರ ಕೊಡುಗೆ. ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರುವ ರೂಪೇಶ್ ಶೆಟ್ಟಿಯವರ ಜೈ ಚಿತ್ರ ಯಶಸ್ವಿಯಾಗಲಿ ಅಂತ ಶುಭ ಹಾರೈಸಿದ್ರು. ಜೈ Tulu Cinemas, RS Cinemas, Shoolin Films, Mugrodi Production ಲಾಂಛನದಲ್ಲಿ ತಯಾರಾಗುತ್ತಿದೆ. ರೂಪೇಶ್ ಶೆಟ್ಟಿ ನಿರ್ದೇಶನದ ಸಿನಿಮಾಗೆ ಪ್ರಸನ್ನ ಶೆಟ್ಟಿ ಬೈಲೂರು ಕತೆ, ಸಂಭಾಷಣೆ ರಚಿಸಿದ್ದಾರೆ. ಈ ಸಿನಿಮಾಗೆ ಅನಿಲ್ ಶೆಟ್ಟಿ, ಸುಧಾಕರ್ ಶೆಟ್ಟಿ ಮುಗ್ರೋಡಿ, ಮಂಜುನಾಥ್ ಅತ್ತಾವರ್, ಸಹ ನಿರ್ಮಾಪಕರಾದ ದೀಕ್ಷಿತ್ ಆಳ್ವಾ, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ನವೀನ್ ಶೆಟ್ಟಿ ಬಂಡವಾಳ ಹೂಡಿದ್ದಾರೆ. ಕ್ಯಾಮರಾ ವಿನೋದ್ ಕೆ, ಸಂಗೀತ ಲಾಯ್ ವೆಲೆಂಟಿನ್ ಸಲ್ದಾನ, ಸಂಕಲನ ರಾಹುಲ್ ವಸಿಷ್ಠ, ನೃತ್ಯ ನವೀನ್ ಶೆಟ್ಟಿ ಆರ್ಯನ್ಸ್ ಕೆಲಸ ಮಾಡಿದ್ದಾರೆ. ಜೈ ಒಯ್ಕ್ಲಾ ಸೈ ಸಿನಿಮಾದಲ್ಲಿ ದೇವದಾಸ್ ಕಾಪಿಕಾಡ್, ನವೀನ್ ಡಿ ಪಟೀಲ್, ಭೋಜರಾಜ್ ವಾಮಂಜೂರು, ಪ್ರಸನ್ನ ಶೆಟ್ಟಿ ಬೈಲೂರು, ಸಂದೀಪ್ ಶೆಟ್ಟಿ ಮಾಣಿಬೆಟ್ಟು, ಉಮೇಶ್ ಮಿಜಾರು ಮೊದಲಾದವರು ಅಭಿನಯಿಸಲಿದ್ದು, ಉಳಿದ ತಾರಾಗಣದ ಆಯ್ಕೆ ನಡೆಯಲಿದೆ. ಇನ್ನು ಅಕ್ಟೋಬರ್ನಲ್ಲಿ ಸಿನಿಮಾದ ಚಿತ್ರೀಕರಣ ನಡೆಯಲಿದೆ. ಇನ್ನು ಕಾರ್ಯಕ್ರಮದಲ್ಲಿ ತೆಲಿಕೆದ ಬೊಳ್ಳಿ ದೇವದಾಸ್ ಕಾಪಿಕಾಡ್, ಪ್ರಕಾಶ್ ಪಾಂಡೇಶ್ವರ್, ಪಮ್ಮಿ ಕೊಡಿಯಾಲ್ ಬೈಲ್, ಪತ್ರಕರ್ತ ಬಾಳ ಜಗನ್ನಾಥ ಶೆಟ್ಟಿ, ಭೋಜರಾಜ್ ವಾಮಂಜೂರು, ಶರ್ಮಿಳಾ ಕಾಪಿಕಾಡ್, ಲಕ್ಷ್ಮಣ್ ಕುಮಾರ್ ಮಲ್ಲೂರು, ತಾರನಾಥ ಶೆಟ್ಟಿ ಬೋಳಾರ, ಪ್ರೇಮ್ ಶೆಟ್ಟಿ ಸುರತ್ಕಲ್ ಮತ್ತಿತರರು ಉಪಸ್ಥಿತರಿದ್ದರು.
ಸಂಗತಿ ಒಂಜೆ, ತುಳು ಭಾಷೆದ ಮಿತ್ತ ಅಭಿಮಾನದಿ ಒಂದು ಮನ್ಪುನಂಚಿನ ಕೆಲಸ ಖಂಡಿತವಾದ್ಲ ಆ ದೇವನ ಆಶೀರ್ವಾದ ಉಪ್ಪುಂಡು. ಅವೇ ಪ್ರಾಯಶಃ ಅವೇ ಒಂಜಿ ಬೊಲ್ಸು. ಮೂಜಿ ಪೊಲಿಟಿಷಿಯನ್ಸ್ ಆಕ್ಚುಯಲ್ ಟೈಮಿಗೆ ಬರ್ಪೇರಂದ ಬಾರಿ ಬೊಲ್ಸುದ ಇಂದು. ಅಂಚಾದ್ರೆ ಖಂಡಿತವಾದ್ಲ ಫಿಲ್ಮದ ಟೈಟಲ್ ಎಂಚ ಉಂಡ ಜೈ, ಅವೇ ರೀತಿ ನೆಕ್ಕ ಪೂರೆಲ್ಲ ಜೈ ಪಾಡುವೆರ್ ಪನ್ಪುನಂಚಿನ ವಿಶ್ವಾಸ ಎಂಕೊಂಡು.
ರೂಪೇಶ್ ಶೆಟ್ಟಿ ಒಂಜಿ ಬಂಡೆ ಕ್ಯಾಪ್ಟನ್ ಬ್ರಿಜೇಶ್ ಚೌಟರಿಗೆ ಸಮಯಕ್ಕೆ ಸರಿಯಾದ ಬರ್ಪೇರು, ಟೈಮಿಗೆ ಸರಿಯಾದ ಬರ್ಪೇರು, ಅವು ಸರಿ. ವೇದವ್ಯಾಸ ಕಾಮತ್ತೆರಡ ಕಾಂಡೆ ಕಾರ್ಯಕ್ರಮ ಪಂಡ ಬಯ್ಯಡ್ ಬರ್ಪೇರು, ಆಂಡ ಕಾದರಡ ಇನಿ ಪಂಡ ಎಲ್ಲೆ ಬರ್ಪೇರು ಅಂದ್ ಪನ್ಪುನಂಚಿನ ಪಾತೆರ ಜನಕಲು ಪಾತೆರ ಉಪ್ಪುನಂಚಿನ ವಿಚಾರ. ಆಂಡಲ ಇನಿ ಖುಷಿ ಪಡನಂಚಿನ ವಿಚಾರ ಎಂಜಿನ ಪಂಡ ಕಾಂಡೆ ಅಂದ ಪಂಡ ಆಂಡಲ ಬಯ್ಯ ಬಯ್ಯ ಅಂದ ಇತ್ತಿನ ಮನದನಿ ಬರ್ಪುನಂಚಿನ ಕಾದರಪ್ಪು, ವೇದವ್ಯಾಸ ಕಾಮತ್ತಿರಪ್ಪು, ಬ್ರಿಜೇಶ್ ಚೌಟರಪ್ಪು ಸಮಯಕ್ಕೆ ಸರಿಯಾದ ಬೈದಿರಂದಾಂಡ ಈ ತುಳು ಸಿನಿಮಾ ಚಿತ್ರರಂಗಕ್ಕೆ ನಮ್ಮ ಪೂರ ಒಟ್ಟಾದ ಮನ್ಪೊಡಾಯಿನಂಚಿನ ಬೇಲೆ.
ನೆಟ್ಟಿನ ಜೈ ಪನ್ಪುನ ಪಿಕ್ಚರ್ದ ಒಂಜಿ ಟೀಸರ್ ರಿಲೀಸ್ ಆಗ ಒಂಜಿ ಕಾರ್ಯಕ್ರಮ ಎಂಕ್ ಪೂರ ಉಲ್ಲ. ಯಾನ್ ಇನಿ ಫಸ್ಟ್ ಆದ್ ಬಹುಶಃ ನಮ್ಮ ತುಳು ಚಿತ್ರರಂಗದ ನಾಟಕದ ಒಂಜಿ ಪುದರ್ ಪೋಯಿನ ಅಂಚಿನ ದೇವದಾಸ್ ಕಾಪಿಕಾಡ್, ವಿಜಯ್ ಕುಮಾರ್ ಕೋಡಿಯಲ್ ಬರ್ಬಾರ್, ನವೀನ್ ಡಿ ಪಾಟೀಲ್ ಇಪ್ಪಾಡು, ನಮ್ಮ ಭೋಜರಾಜ್ ಮೀನ್ ಇಪ್ಪಾಡು, ಪ್ರಕಾಶ್ ಪಾಂಡೇಶ್ವರ್, ಇಂಚ ಮಸ್ತ್ ಜನಕುಲು ನಿಕ್ಲೆ ಗೊತ್ತಿರೋ. ಮತ್ತೆ ಸೆಕೆಂಡ್ ಜನರೇಷನ್ the ನಿಕ್ಲು ರೂಪೇಶ್ ಶೆಟ್ಟಿ ಇಪ್ಪಾಡು, ಬೇತೆ ಮಸ್ತ್ ಜನಕುಲು. ನಿಕ್ಲೆ ಪೂರ ಅಭಿನಂದನೆ ಮಲ್ಪುವೆ. ದಾಯೆ ಪಂಡ ಒಂಜಿ ಕಾಲಘಟ್ಟದ ತುಳು ಭಾಷೆನ್ ಪೂರ ಮರಪ್ಪೇರು, ಭಾಷೆ ನಮ್ಮ ಜಿಲ್ಲೆಗೆ ಸೀಮಿತ ಆತನೆ, bengaluru, ಡೆಲ್ಲಿ, ಫಾರಿನ್ ಇದನ್ನು ಪೂರ ಮರೆತು ಬಂದ ಕಾಲಘಟ್ಟ ಇತ್ತು. ಇನಿ ನಮ್ಮ ಜಿಲ್ಲೆದಕ್ಕಲು ಮಾತ್ರ, ಬಾಂಬೆದಕ್ಕಲು ಮಾತ್ರ ಅತ್ತು, ದುಬೈದಕ್ಕಲು ತುಳು ಭಾಷೆ ಕಲ್ಪನೆ ಉಪಯೋಗ ಮಲ್ತೊಂದ ಅವು ತುಳು ನಾಟಕ ರಂಗ ಮತ್ತು ತುಳು ಚಿತ್ರರಂಗ.